ಬಹಳ ಖುಷಿ ಆಗ್ತಾ ಇದೆ. ಭಗೀರಥ ಸಿನಿಮಾ ಈಗ ಕಂಪ್ಲೀಟ್ ಆಗಿದೆ. ರಿಲೀಸ್ಗೆ ಪ್ಲಾನಿಂಗ್ ನಡೀತಾ ಇದೆ. ನಾವು ಲಾಸ್ಟ್ ಸೆಪ್ಟೆಂಬರಲ್ಲಿ ಶುರು ಮಾಡಿದ್ದು. ನಾವು ಅಂದ್ಕೊಂಡಾಗೆ ಚೆನ್ನಾಗಿ ಬಂದಿದೆ ಅಂತ ಅಂದ್ಕೊಂಡಿದ್ವಿ. ಬಹುಶಃ ನಿಮಗೂ ಸಿನಿಮಾದ ಬಗ್ಗೆ ಅನಿಸಿರ್ಬೋದು. ಒಂದು ತುಣುಕನ್ನು ತೋರಿಸಿದ್ವಿ. ಭಾಳ ಒಳ್ಳೆ ಕತೆ ಇಟ್ಕೊಂಡು, ಮೇಡಮ್ ಅವ್ರು ಹೇಳ್ದ ಹಾಗೆ ನಮ್ಗೆ ಗೊತ್ತಿಲ್ಲ, it's a coincidence. ನಾವು ಈ ವರ್ಷದ ಹಿಂದೆ ಮಾಡಿರೋ ಕತೆ ಈಗಿನ ಒಂದು ಏನೋ ಒಂದು ವಾಸ್ತವಕ್ಕೆ ವಾಸ್ತವವಾಗಿ ಏನು ನಡೆಯುತ್ತೆ ಅದಕ್ಕೆ ರಿಲೆವೆಂಟ್ ಅಂದರು. ಇರ್ಬೋದು, ಇಲ್ಲ ಅಂತ ಹೇಳಿಲ್ಲ. ಭಾಳ ಚೆನ್ನಾಗಿ ಒಂದು ಏನು ಕತೆ ಸ್ಕ್ರಿಪ್ಟ್ ಬಂದಿದೆ. ನಾನು ಅಂದ್ಕೊಂಡಾಗೆ ನಮ್ಮ ಹೀರೋ ಜಯಪ್ರಕಾಶ್ ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅವ್ರಿಗೆ ತುಂಬ ಪ್ರೆಷರ್ ಹಾಕಿ ಕೆಲವು ಸೀನ್ಸ್ ಎಲ್ಲ ಮಾಡಿಸಿದ್ವಿ. ಅವ್ರು ಕೆಲವು ಸೀನ್ಸ್ ಎಲ್ಲ ಅಯ್ಯೋ ನಾನೊಬ್ಬ ಪೊಲಿಟಿಕಲ್ ಲೀಡರ್ ಆಗಿ ಇವೆಲ್ಲ ಮಾಡಬಾರ್ದು ಅಂತ ಹೇಳಿದ್ರು. ಇಲ್ಲ ಸರ್, ಕತೆ ಸಿನಿಮಾ ಆಪ್ಟ್ ಆಗಿದೆ, ಸಿನಿಮಾಗೆ ಏನು ಬೇಕೋ ಅದು ಇದೆ, ದಯವಿಟ್ಟು ಮಾಡಿ ಅಂತ ಅವ್ರು ಮಾಡಿದ್ರು ಕೂಡ. ಆಮೇಲೆ ಒಪ್ಕೊಂಡು ಕತೆಗೆ ಅವ್ರು ಕನ್ವಿನ್ಸ್ ಮಾಡ್ಕೊಂಡು ಮಾಡಿದ್ರು. ಹಾಗೆ ನಮ್ಮ ಪ್ರೊಡ್ಯೂಸರ್ಸ್ಗೂ ತುಂಬ ಸಪೋರ್ಟ್ ಮಾಡಿದ್ರು. ಡೇ ನೈಟ್ ಶೂಟ್ ಮಾಡಿ ಬೇಗ ಮುಗಿಸಿದ್ವಿ ಸಿನಿಮಾ. ಬಹುಶಃ ಒಂದು ನನ್ನ ಕೆರಿಯರಲ್ಲಿ ಒಂದು ಒಳ್ಳೆ ಸಿನಿಮಾ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬಹುಶಃ ನಾನು ಮುಂಚೆ ಬಾಯ್ ಫ್ರೆಂಡ್ ಅಂತ ಒಂದು ಸಿನಿಮಾ ಮಾಡಿದ್ದೆ 2006ಅಲ್ಲಿ. ಅದಾದಮೇಲೆ ಅಂಜದಿರು ಅಂತ ಮಾಡಿದೆ, ಸ್ವಯಂ ಕೃಷಿ ಅಂತ ಒಂದು ಸಿನಿಮಾ ಮಾಡಿದೆ, ನೀನಿಲ್ಲದ ಮಳೆ ಅಂತ ಒಂದು ಸಿನಿಮಾ ಲಾಸ್ಟ್ 2019ರಲ್ಲಿ ರಿಲೀಸ್ ಆಯಿತು. ದಯವಿಟ್ಟು ಸಪೋರ್ಟ್ ಮಾಡಿ. ಸಿನಿಮಾ ಬಿಟ್ಟರೆ ನಮಗೆ ಬೇರೆ ಕೆಲಸ ಗೊತ್ತಿಲ್ಲ. ಸಿನಿಮಾ ಸಿನಿಮಾ ಅಂದ್ಕೊಂಡು ಅರ್ಧ ವಯಸ್ಸು ಕಳ್ಕೊಂಡು ಬಂದ್ಬಿಟ್ವಿ. ಬಹುಶಃ 15 ವರ್ಷ ಸಿನಿಮಾದಲ್ಲೇ ಜರ್ನಿ ಮಾಡ್ತಾ ಇದ್ವಿ. ಒಂದು ಸಕ್ಸಸ್ ಬೇಕೇ ಬೇಕು ಸಿನಿಮಾದಲ್ಲಿ. ಹಿಟ್ಟಿಲ್ಲ ಅಂದರೆ ನಾವು ಸಿನಿಮಾದಲ್ಲಿ ಬದುಕಿದ್ದು ಸತ್ತಂಗೆ. ಸಕ್ಸಸ್ಗೋಸ್ಕರ ಹೋರಾಟ ಮಾಡ್ತಾನೆ ಇರ್ತೀವಿ ಎವ್ರಿ ಡೇ, ಎವ್ರಿ ಮೂಮೆಂಟ್. ನಮ್ಮ ಎಡಿಟರ್ ಬಂದಿದ್ದಾರ ಅನ್ನೋ ಗೊತ್ತಿಲ್ಲ, ಅವ್ರಿಗೆ ಈ ಟೀಸರ್ ನನಗೆ ಕಳಿಸಿದಾಗ ಒಂದು 15 ಸರಿ ಕರೆಕ್ಷನ್ ಕೇಳಿರ್ಬೋದು ನಾನು. ಅಂದರೆ ಇದು ಅಲ್ಟಿಮೇಟ್ ಸಿನಿಮಾ ಗೆದ್ರು ಡೈರೆಕ್ಟ್ರೇ ಕಾರಣ ಆಗ್ತಾನೆ, ಸೋತ್ರು ಅವನೇ ಆಗ್ತಾನೆ. ಯಾಕಂದ್ರೆ ನಾವು ಯಾರನ್ನೂ ಬ್ಲೇಮ್ ಮಾಡೋಕೆ ಎಲ್ಲನೂ ನಮ್ಮ ಮಗು ಥರ ಅದು ಸೃಷ್ಟಿ ಆಗುತ್ತೆ. ಹಾಗಾಗಿ ತುಂಬ ಕಷ್ಟಪಟ್ಟು ತುಂಬ ಎಫರ್ಟ್ ಹಾಕಿ ನಮ್ಮ ಲಿಮಿಟ್ಸಲ್ಲಿ. ಆಮೇಲೆ ಯಾರೋ ಹೇಳ್ತಾ ಇದ್ರು ನಮ್ಮ ಇವರು ಕಾರ್ತಿಕ್ ಅವರು, ಏನಿದು ಟೀಸರ ಟ್ರೈಲರ ಸರ್ ಅಂತ ಕೇಳಿದ್ರು. ಇಲ್ಲ ಸರ್, ಇದು ಟೀಸರು. ಯಾಕೆ ಅಂದರೆ ನಾವು ಒಂದು ಟೀಮ್ ಕಟ್ಕೊಂಡು ಬಂದಾಗ ನಮ್ಮಲ್ಲಿ ಏನಿದೆ ಅಂತ ಅಟ್ಲೀಸ್ಟ್ ಸ್ವಲ್ಪನಾದ್ರೂ ತೋರಿಸ್ಬೇಕು. ಒಬ್ಬ ಬಿಗ್ ಸ್ಟಾರ್ ಇದ್ರೆ ಏನು ಎಫರ್ಟ್ ಬೇಕಾಗಲ್ಲ, ಏನೋ ಒಂದು ಅವ್ರು ಬಂದ್ರೆ ಸಾಕು ಅನ್ನೋ ಥರ ಇರುತ್ತೆ ಸಿಚುಯೇಷನ್. ಹಾಗಾಗಿ ನಾವು ಇದನ್ನ ಟೀಸರ್ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಇನ್ನೂ ತುಂಬಾ ವಿಷಯಗಳು ಇಟ್ಕೊಂಡಿದೀವಿ ಸಿನಿಮಾದಲ್ಲಿ. ನಾವು ನಮ್ಮ ಪ್ರೊಡ್ಯೂಸರ್ಸ್ ಹೇಳ್ತಾರೆ, ಮೋಸ್ಟ್ಲಿ ನೆಕ್ಸ್ಟ್ ಮಂತ್ ರಿಲೀಸ್ ಮಾಡೋ ಪ್ಲಾನ್ ಮಾಡ್ತಾ ಇದೀವಿ. ದಯವಿಟ್ಟು ನೀವೆಲ್ಲ ಸಪೋರ್ಟ್ ಮಾಡಿ.
ಎಲ್ರಿಗೂ ನಮಸ್ಕಾರ. ಅದರಲ್ಲೂ ವಿಶೇಷವಾಗಿ ಮಾಧ್ಯಮ ಸ್ನೇಹಿತರಿಗೆ, ಯಾಕೆಂದರೆ ನಾನು ಕೂಡ master degree MA journalism mass communication ಮಾಡಿದ್ದೀನಿ. ಸೊ ಹಾಗಾಗಿ ನಾನು ನಿಮ್ಮನೆ. ಸೊ ನಮ್ಮ ಚಿತ್ರರಂಗದ ಭೀಷ್ಮ ಅವರು ಏರು ಇಡೀ ಒಂದು ಚಿತ್ರರಂಗದಲ್ಲಿ ಅವರು ಸೋಲು ಗೆಲುವು ಎಲ್ಲವನ್ನು ನೋಡಿ ಇವತ್ತು ನಮ್ಮ ವಾಣಿಜ್ಯ ಮಂಡಳಿ ಅಧ್ಯಕ್ಷರಾಗಿ ಅದನ್ನ ಒಳ್ಳೆ ದಾರಿನಲ್ಲಿ ನಡೆಸ್ಕೊಂಡು ಹೋಗ್ತಾ ಇರುವಂತಹ ಶ್ರೀ ಎಂ ಎನ್ ಸುರೇಶ್ ಅವರು, ಬಹಳ ಸಂತೋಷ ಆಗ್ತಾ ಇದೆ. ನಾನು ಅವ್ರು ನನ್ನ ಒಂದು ಈ ಕಾರ್ಯಕ್ರಮಕ್ಕೆ ಬಂದಿರೋದು, ನಮ್ಮ ಟೀಸರ್ ಭಗೀರಥ ಫಿಲ್ಮ್ಗೆ. ಸೊ ಈಗಾಗಲೇ ನಮ್ಮ ಮೇಡಮ್ ಹೇಳ್ತಾ ಇದ್ರು, ಭಗೀರಥ ಬಗ್ಗೆ ಹೇಳಿದ್ದಾರೆ, ಬಟ್ ಅಷ್ಟೇನಿಲ್ಲ. ಭಗೀರಥ ವೆರಿ ವಂಡರ್ಫುಲ್ ಇದು. ಯಾಕೆಂದ್ರೆ ಈಗ ಅವರು ಸಕ್ಸೆಸರ್ಸ್ ಇದ್ದಾರೆ, ಮಿನಿಮಮ್ 45 ಲ್ಯಾಕ್ಸ್ ಇದ್ದಾರೆ ಕನ್ನಡ ಸ್ಟೇಟ್ ಅಲ್ಲಿ. ಭಗೀರಥ ಅವರು ಋಷಿ ಮಹಾರಾಜರು ಅವರು ಗಂಗೆನ ಭೂಮಿಗೆ ತರಲಿಕ್ಕೆ ಅವ್ರು ಏನ್ ಎಷ್ಟು ತಪಸ್ಸು ಮಾಡಿದ್ರು, ಆಗದೇ ಇಲ್ಲ ಅನ್ನುವಂಥ ಮಟ್ಟದಲ್ಲಿ ಮತ್ತೆ ತಪಸ್ಸು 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 ಮಾಡ್ತಾನೆ ಬಂದ್ರು. ಒಂದ್ ದಿವಸ ಬಂತು, ನೀರು ಬಂದಾಯ್ತು. ಹಾಗಾಗಿ ಸೊ ಇಲ್ಲಿ ಏನಂದ್ರೆ ಅವರ ಸ್ವಾಮೀಜಿಯವ್ರನ್ನು ಕೂಡ ನಾವು ಭೇಟಿ ಮಾಡಿ ಆಶೀರ್ವಾದ ತಗೊಂಡಿದ್ದೀವಿ. ಹೊಸದುರ್ಗದಲ್ಲಿ ಮಠ ಇದೆ ಅವ್ರದ್ದು, ವಿವೇಕಾನಂದ ಪುರಿ ಸ್ವಾಮೀಜಿಯವರು. ಸೊ ಅವರು ಅದೇ.
ಹಾಗಾಗಿ ಎಲ್ಲ ನನ್ನ ಮೀಡಿಯಾ ಪ್ರೆಸ್ ಫ್ರೆಂಡ್ಸ್ಗೆ ನಮಸ್ಕಾರ ಹೇಳ್ತಾ ಇದ್ದೀನಿ and thank you for the patience. Sorry, ನಾವು ಲೇಟಾಗಿ ಬಂದ್ವಿ ಸ್ವಲ್ಪ. ಓಕೆ, ಈ ನನ್ನ ಎರಡು ಮಾತುಗಳನ್ನ ನನ್ನ ಇನ್ಸ್ಪಿರೇಷನ್, ಆ್ಯಕ್ಟಿಂಗ್ಗೆ ಇನ್ಸ್ಪಿರೇಷನ್ ಆದಂಥ ಪುನೀತ್ ರಾಜ್ಕುಮಾರ್ ಸರ್ಗೆ ಅರ್ಪಿಸೋಕೆ ಇಷ್ಟಪಡ್ತೀನಿ. ಇಲ್ಲಿ ಮುಖ್ಯ ಅತಿಥಿಗಳಾಗಿ ಬಂದಿರುವಂತಹ ಸುರೇಶ್ ಸರ್ಗೆ ನಮಸ್ತೆ ಹೇಳ್ತೀನಿ. ಸೊ ಆಲ್ರೆಡಿ ನಮ್ಮ ಹೀರೋ ಸರ್ ಹೇಳ್ದಂಗೆ ನಾನು ಈ ಸಿನಿಮಾನಲ್ಲಿ ಸೋದರತ್ತೆ ಕ್ಯಾರೆಕ್ಟರ್ ಮಾಡಿದ್ದೀನಿ. ಆದರೆ ನನಗೆ ಒಂದು ಡಿಸಪಾಯಿಂಟ್ಮೆಂಟ್ ಇದೆ, ಯಾಕೆ ನನ್ನನ್ನು ಸಾರಿ ಸಾರಿ, ಹಾ, ಇವರು ನನ್ನ ಸೋದ್ರ ಮಾವ.
ಸೋದರತ್ತೆ ಮಗಳು.
ಓಕೆ, ಹೀರೋ ನನ್ನ ಸೋದ್ರ ಮಾವ ಆಗಿರ್ತಾರೆ. ಮತ್ತೆ ನನಗೆ ಒಂದು ಡಿಸಪಾಯಿಂಟ್ಮೆಂಟ್ ಇದೆ, ಯಾಕೆ ನನ್ನನ್ನು ಆ್ಯಡ್ ಮಾಡಿಲ್ಲ ಅಂತ. ಅದನ್ನ ನಾವು ಡೈರೆಕ್ಟರ್ ಹತ್ರ ಕೇಳಬೇಕು, ಅದನ್ನ ನಾನು ಕೇಳ್ತೀನಿ. And thank you so much, ನೀವೆಲ್ಲ ಇಲ್ಲಿ ಭಗೀರಥ ಟೀಸರ್ ನೋಡೋದಕ್ಕೆ ಬಂದಿರೋದಕ್ಕೆ thank you so much. ಹೀಗೆ ನಮ್ಮ ಟೀಮ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಡ್ತಾ ನಾನು ಈ ಎರಡು ಮಾತನ್ನ ಮುಗಿಸ್ತೀನಿ. Thank you.
Thank you Shreya. Surya. ಹೌದು.
ಮೊದಲನೇದಾಗಿ ನನಗೆ ಪ್ರಿಯ ಪ್ರೀತಿ ಪಾತ್ರದ ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸುತ್ತಾ, ನಾನು ಮಾತಾಡೋ ಮುಂಚೆ JP ಅವ್ರ ಪರವಾಗಿ ನಾನೇ ಕ್ಷಮೆ ಕೇಳ್ತೀನಿ. ತಡವಾಗಿ ಬಂದರೂ ಕೂಡ ಅವ್ರ ಕೆಲಸದ ಕಾರ್ಯನಿಮಿತ್ತ ದೊಡ್ಡ ಅನ್ಯತಾ ಭಾವಿಸ್ಬಿಡಿ. ನಿಮ್ಮ ಸಮಯದ ತಜ್ಞ ನನಗೆ ಗೊತ್ತು. ಒಬ್ಬೊಬ್ಬರು ಒಂದೊಂದು ಗಂಟೆ, ಒಂದು 50 ಜನ 50 ಗಂಟೆ ವೇಸ್ಟ್ ಆಯಿತು ಅಂತ ಅನಿಸಿದೆ. ಅದನ್ನು ಮರೆತು ಈ ಸಿನಿಮಾಕ್ಕೆ ದಯವಿಟ್ಟು ಬೆನ್ನೆಲುಬು ನಿಂತ್ಕೊಂಡು ಸಹಾಯ ಮಾಡಬೇಕು. ನಮ್ಮ JP ಅವರು ಬಹಳ ಸರಳ ಜೀವಿ, ಹೃದಯ ಶ್ರೀಮಂತಿಕೆ, ಬಹಳಷ್ಟು ಬಡಬಗ್ಗರಿಗೆ ದಾನ ಧರ್ಮ ಮಾಡುವಂಥ ಪ್ರವೃತ್ತಿ ಉಳ್ಳವರು. ಮುಂದಿನ ದಿನಗಳಲ್ಲಿ ರಾಜಕೀಯದಲ್ಲೂ ಕೂಡ ಒಳ್ಳೆ ಭವಿಷ್ಯ ಇರೋರಂತ ನಮ್ಮ ಆತ್ಮೀಯ ಸ್ನೇಹಿತ.
ದಯವಿಟ್ಟು ಅವರಿಗೆ ಎಂಕರೇಜ್ ಮಾಡಿ ಅಂತ ಕೇಳ್ತಾ, ಎರಡನೇದಾಗಿ ಓವರ್ ಟು ಮಿಸ್ಟರ್ ನಮ್ಮ director Janardhan, one of the excellent wonderful guy. ಯಾವಾಗಲೂ ಯಾವಾಗಲೂ ಪಾಸಿಟಿವ್ ಮಾತಾಡ್ತಾ ಇರ್ತಾನೆ, ನೆಗೆಟಿವ್ ಮಾತಾಡೋದಿಲ್ಲ. ಎನಿಥಿಂಗ್ ಪಾಸಿಟಿವ್ ಥಿಂಕಿಂಗ್. ಯಾವತ್ತು ಮನುಷ್ಯನಿಗೆ ಸೋಲು ಗೆಲುವು ಇದ್ದೇ ಇರುತ್ತೆ. Thinking thoughts should be always positive ಇರ್ಬೇಕು. ಆ ಪಾಸಿಟಿವ್ ಇರೋದು ಬಹಳ ಕಡಿಮೆ. ಅದರಿಂದ ಅವರು ಒಂದು ಕೆಲಸದ ಮೇಲೆ ಕಾನ್ಫಿಡೆಂಟ್ ಆಗಿ, ನನ್ನ ಸಿನಿಮಾ ಬಿಟ್ಟರೆ ಇಲ್ಲ, ಸಿನಿಮಾನೇ ನನ್ನ ಲೈಫು, ಸಿನಿಮಾಗೋಸ್ಕರ ನಾನು ಇದ್ದೀನಿ, ಇದರಿಂದ ಜೀವನ ಸಾಕಷ್ಟು ಕೋಟಿಗಳು ಕಳೆದಿದ್ದಾನೆ. ಎಷ್ಟೇ ಕಷ್ಟಗಳಿದ್ರು ಕೂಡ ನಗನಾಗ್ತಾ ಇರ್ತಾನೆ. ಅದೇ ಅವ್ರ ದೊಡ್ಡ ಗುಣ. ಅವ್ರ ಮೇಲೆ ನಂಬಿ ಬಂಡವಾಳ ಹಾಕಿರೋಂಥ ರಾಮ್ ಅಂಡ್ ಈ ಕಡೆ ಭೈರಪ್ಪನವರು ಇಬ್ಬರು ಗೌಡ್ರುಗಳ ಪಕ್ಕದಲ್ಲಿದ್ದಾರೆ. ಬಹಳ ಗಟ್ಟಿಯಾಗಿದ್ದೀರಾ, ಖಂಡಿತ ನಮ್ಮ ಧೈರ್ಯಕ್ಕೆ ಸಾಹಸಕ್ಕೆ ಮೆಚ್ಚಲೇಬೇಕು. ಜೊತೆ ಬೆನ್ನೆಲುಬಾಗಿ ಜೆಪಿ ಅವರಿದ್ದಾರೆ. ನಿಜವಾಗ್ಲೂ ನಿಮ್ಮ ಹಾಕಿದ್ದ ಸಿನಿಮಾ ಏನು ಭಗೀರಥ ಸಿನಿಮಾ ನೋಡಿದಾಗ ಒಂದು ವುಮನ್ ಓರಿಯೆಂಟೆಡ್ ಮೂವಿ ಕಾಣುತ್ತೆ. ಆ ಹೆಣ್ಣು ಮಗಳಿಗೆ ಸೇವೆ ಯಾವ ಥರ ಸೇವೆ ಮಾಡ್ತೀರಾ, ಯಾವ ಥರ ಸಿನಿಮಾದಲ್ಲಿ ಸಿನಿಮಾಟಿಕಲ್ ಮಾಡಿರ್ತಾನೆ. ನಿಜವಾಗ್ಲೂ ಎಕ್ಸಲೆಂಟ್ ಆಗಿ ಫೈಟ್ಸ್ ಎಲ್ಲ ನೋಡಿದೆ, ತುಂಬ ವಂಡರ್ಫುಲ್ ಆಗಿ ಫೈಟ್ ಮಾಡಿದ್ದೀರಾ. ಬ್ಲ್ಯಾಕ್ ಬೆಲ್ಟ್ ಇದ್ದಾರೆ. ಅದರಿಂದ ಸಿನಿಮಾ ಮಾಡೋದು ಹುಡುಗಾಟ ಅಲ್ಲ. ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅಂದ್ರೂ ಧೈರ್ಯ ಬೇಕು, ಸಿನಿಮಾ ಮಾಡೋ ಬಂಡವಾಳ ಹಾಕೋದು ಧೈರ್ಯ ಬೇಕು. ಅದರಿಂದ ಆ ಕೆಲಸಗಳನ್ನ ಮಾಡಿರೋ ನಿರ್ಮಾಪಕರು ಹಾಕಿದ ಬಂಡವಾಳ ದುಡ್ಡು ಬರಬೇಕು. ಅದ್ರ ಜೊತೆ ಶ್ರೇಯಾ ಶ್ರೇಯಾ ಅಂತ ಹುಡುಗಿದ್ದಾಳೆ, ಅವಳು ಕೂಡ ನಮ್ಮ ಹಳೆ ಬಹಳ ವರ್ಷಗಳ ಪರಿಚಯ. ಅವರೆಲ್ಲ ಇವೆಲ್ಲ ಇಟ್ಕೊಂಡು ಸಿನಿಮಾ ಮಾಡೋದು ದೊಡ್ಡ ವಿಚಾರ.
ಸೊ ಭಗೀರಥ ನಮ್ಮ ಜನಾರ್ದನ್ ಸರ್ ತುಂಬ ದಿನದಿಂದ ಪರಿಚಯ ನನಗೆ. ಸೊ ಅವರು ಯಾವಾಗಲೂ ಏನಾದ್ರು ಒಂದು ಹೇಳಿದ್ರೆ, ಸರ್ ಈ ಥರ ಒಂದು ಸಾಂಗ್ ಮಾಡ್ಬೇಕಂತ ಹೇಳ್ತಾರೆ. ನೆಕ್ಸ್ಟ್ ಒಂದು 2 ಡೇಸ್ ಬಿಟ್ಟು, ಸರ್ ಶೂಟಿಂಗ್ 2 ಡೇಸಲ್ಲಿ ಇದೆ ಶೂಟಿಂಗ್ ಅಂತ ಹೇಳ್ತಾರೆ. ಇದೆ, ನಾನು ಸುಮ್ಮನೆ ನಗ್ತಾ ಇರ್ತೀನಿ. ಸರಿ ಕೊಟ್ಟು ತಗೊಳ್ಳಿ ತಗೊಳ್ಳಿ ಸರ್, ಒಂದು ಸಾಂಗ್ ರೆಡಿ ಮಾಡಿಕೊಡಿ, ಏನು ಸಿಚುವೇಶನ್ ರೆಡಿ ಮಾಡಿದ್ರೆ ತಕ್ಷಣ ಶೂಟಿಂಗ್ ಮುಗ್ದೋಗಿರುತ್ತೆ. ಅದೇ ಥರ ಪಿಕ್ಚರು ಫಾಸ್ಟಾಗಿ ಮುಗಿಸ್ಬಿಟ್ರು. ನಾನು ನಿಜಾಗ್ಲೂ ಇಷ್ಟು ಫಾಸ್ಟಾಗಿ ಮುಗಿಸ್ತಾರೆ ಅಂತ ಗೊತ್ತಿರಲಿಲ್ಲ. ಆ್ಯಂಡ್ ನಾನು ಫಿಲಮ್ ಫುಟೇಜ್ ನೋಡಿದೆ. ನಾನು ಅಲ್ಲಿ ತನಕ ಜೆಪಿ ಸರ್ ನಾನು ನೋಡಿಲ್ಲ. ನಾನು ಫುಟೇಜ್ ನೋಡ್ಬಿಟ್ಟು ನಾನು ಒಂದೇ ಒಂದು ಮಾತು ಕೇಳಿದೆ, ಸರ್ ಹ್ಯಾಟ್ಸ್ ಆಫ್ ಸರ್ ಅವ್ರಿಗೆ. ರಿಯಲಿ ಅವರು ಈ ಫೀಲ್ಡಲ್ಲಿ ಇದ್ಕೊಂಡು ಇಲ್ಲಿ ಈ ಥರ ಅವರು ಆಕ್ಟಿವ್ ಆಗಿ ಮಾಡಿದ್ದಾರೆ, ಅದು ದೊಡ್ಡ ಎನರ್ಜಿ. ಆ್ಯಂಡ್ ನಮ್ಮ ಕ್ಯಾಮ್ರಾಮನ್ ಆಗಲಿ, ನಮ್ಮ ಟೀಮ್, ಇಡೀ ಟೀಮು ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದು. ಇಷ್ಟು ಫಾಸ್ಟಾಗಿ ಮಾಡಿದ್ದಾರೆ. ರಿಯಲಿ ನಾನು, ನಿಮಗೆ ಗೊತ್ತು ಫಿಲಿಮ್ ಅಂದರೆ ಎಷ್ಟು ಸ್ಲೋ ಆಗಿದೆ. ನನ್ನ ಫಿಲಿಮ್ ನಾನು ಡೈರೆಕ್ಷನ್ ಮಾಡಿದ್ದೀನಿ ಕುರುಡು ಕಾಂಚನ ಅಂತ. ಅದು ಇನ್ನೂ it is ಅದು ಟೈಮ್ ತಗೊಳಿತಾ ತುಂಬ ತಗೊಳಿತಾ ಇದ್ದೀನಿ. ಅದಕ್ಕೆ ನನ್ಗೆ ಗೊತ್ತು ಅದರಲ್ಲಿ Janardhan sir great sir really. And our producers ಎಲ್ಲ ಎಲ್ಲ ಫೆಸಿಲಿಟೀಸು ನಮಗೆ ವರ್ಕ್ ಮಾಡಿಕೊಟ್ಟಿದ್ದಾರೆ. Thank you so much. ಇದರಲ್ಲಿ ನಾಲ್ಕು ಸಾಂಗ್ ಇದೆ, ಒಂದು ಮೂರು ಸಾಂಗ್ ಇದೆ, ಒಂದು ಭಗೀರಥನೇ ಒಂದು ಥೀಮ್ ಸಾಂಗ್ ಒಂದಿದೆ. ಸೊ ಅದೆಲ್ಲ ಆಡಿಯೋದಲ್ಲಿ will talk. And teaser ನೋಡಿದ್ರಿ. ಸೊ ಅಲ್ಲಿ ಒನ್ ಥಿಂಗ್, ಎಲ್ಲರಿಗೂ ನಮಗೆ ನಿಮ್ಮ ಸಪೋರ್ಟ್ ಆ್ಯಂಡ್ ನಿಮ್ಮ ಬ್ಲೆಸ್ಸಿಂಗ್ ಸಿಕ್ಕಿದ್ರೆ ಸಾಕು sir. Thank you so much.
ಒಳ್ಳೆ.